ಭರಮರೆಡ್ಡಿ ಅವರು ಒಂದೆರಡು ಮಾತುಗಳನ್ನು ಆಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ದೇವರಾದ ಮಾರುತಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ಸುನ್ನಾಳ ಗ್ರಾಮದ ಸಮಸ್ತ ರೈತಾಪ ವರ್ಗದ ಜನರಿಗೆ ಹಾಗೂ ಗುರು ಹಿರಿಯರಿಗೆ ವಂದಿಸಿ, ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ನೂತನವಾಗಿ ನಿರ್ದೇಶಕ ಮಂಡಳಿಗೆ ಅಭ್ಯರ್ಥಿಯಾಗಿರುವಂಥ ತಮ್ಮೆಲ್ಲರಿಗೂ ವಂದಿಸಿ, ಘಂಟಾಘೋಷವಾಗಿ ಮಾಡಿ ತೋರಿಸ್ತಾರನ್ನೋ. ಯಾಕಂದ್ರೆ ನಿದರ್ಶನಗಳು ಸಾಕಷ್ಟು ಅದಾವ. ನಾವು ಸಾಕಷ್ಟು ಇಲೆಕ್ಷನ್ ಮಾಡಿದೆವು. ಅದಕ್ಕೆ ಈ ಇಲೆಕ್ಷನ್ದಾಗ ನೀವು ಅವರಿಗೆ ಮನಿ ಕಳಿಸದೇ ಇದ್ರೆ ಒಂದೇ ಕುಟುಂಬಕ್ಕೆ ಸೀಮಿತ ಆಗಿರುವಂಥ ಆಡಳಿತವನ್ನು ನಾವು ಮುಂಬರುವ ದಿನದೊಳಗೆ ಕಾಣ್ತೀವೋ, ಅದನ್ನು ಕೊನೆಗಾಣ್ಸಾಕ. ಯಾಕಂದ್ರೆ ಮಹಾರಾಜನು ಓಡಿಸಿದಂಥ ತಾಲೂಕಿದು. ಈಗಿನ ಅಧಿಕಾರ ಇರೋದು 5 ವರ್ಷ. ಅವರು ತಲೆ ತಲಾಂತರವಾಗಿ ಮಹಾರಾಜರ ಆಳಿರುವಂಥ ರಾಮದುರ್ಗದ ಮಹಾರಾಜನ ಓಡಿಸಿದಂಥ ಪ್ರಜೆಗಳದಾರ. ಅದಕ್ಕೆ ಪ್ರಜ್ಞಾವಂತ ಪ್ರಜೆಗಳದಾರ, ಪ್ರಜ್ಞಾವಂತ ಸೇರ್ದಾರದಾರ. ಆ ಸೇರ್ದಾರರು ತಕ್ಕ ಶಾಸ್ತ್ರ ಒಂದೈತಿ, ಫುಲ್ ಅವ್ರದ ಮನಿದಾದಂಗೆ ಆಗಿಬಿಟ್ಟೈತಿ. ಫ್ಯಾಕ್ಟ್ರಿದ ಅದನ್ನ ಗಾಡಿ ತಗೊಂಡು ಎಲ್ಲ ಸುತ್ತ ಹಾಕಿಬಿಡುದು ಫ್ಯಾಕ್ಟ್ರಿ ಖರ್ಚಿನಾಗ. ನಿಮ್ಮ ಏನು ಸದಸ್ಯರಿಗೆ ಸಿಗಬೇಕಾಗಿದ್ವು ಅದನ್ನೆಲ್ಲ ತಾವು ಉಪಯೋಗ ಮಾಡ್ಕೊಂಬಿಡು. ಈ ರೀತಿ ಮಾಡ್ತಾ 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 ಇಲ್ಲಿ ಯಾರು ರಾಮದುರ್ಗದಾಗ ರಾಜಕೀಯ ಲೀಡ್ರ್ ಇಲ್ಲ, ನಾವ ಚಂದ್ರಾಮ್ಗಳು, ನಾವು ಹೇಳ್ದಂಗೆ ನಾನು ನಡೀತೈತಿ ಅನ್ನೋದು ಏನೈತಲ್ಲ, ಇಲ್ಲಿ ರಾಮದುರ್ಗ ಮತದಾರರು ಭಾಳ. ನೀವು ಏನೋ ಒಂದು ಯಾವುದೇ ಇರಲಿ, ವೈಯಕ್ತಿಕ ದ್ವೇಷಗಳಿದ್ರ ತೊಡೆದು ಹಾಕ್ರಿ, ಅಥವಾ ತಾವು ಸದಸ್ಯರು ಇಲ್ಲದೇ ಇದ್ರೆ ತಮ್ಮ ಸಂಬಂಧಿಕರಿರುವಂಥ ಷೇರುದಾರರಿಗೆ ಮನವರಿಕೆ ಮಾಡಿಕೊಡ್ರಿ. ಈ ಹೊಸ ಪೆನಲ್ ಏನೈತಿ, ಈ ಹೊಸ ಪೆನಲ್ಕ್ಕೆ ತಮ್ಮ ಮತದಾನವನ್ನು ಕೊಡ್ರಿ. ಆನಂತರ ಇಲ್ಲಿ ಸೇರಿದವರು ಯಾರು ದುಡ್ಡಿಗೋಸ್ಕರ ಅಥವಾ ಅಧಿಕಾರಕ್ಕಾಗಿ ಯಾರೂ ಇಲ್ಲ. ಜನಾನ ಷೇರುದಾರರನ್ನ ಅವ್ರಿಗೆ ಎಚ್ಚರ ವಹಿಸಿ ಇದನ್ನು ನೀವು ನಿಲ್ರಿ, ನೀವು ರಾಮದುರ್ಗದಾಗ ಯಾಕಂದ್ರೆ ಭಾಳ ಅತಿ ಆಗೈತಿ ಅಂತ ಹೇಳಿದಾಗ ಇವರೆಲ್ಲ ಬಿಟ್ಟು ಜನರ ಹಾಗೂ ರೈತರ ಷೇರುದಾರರ ಒಂದು ಹಿತರಕ್ಷಣೆ ಕಾಪಾಡ.